News Notout ವೀಕ್ಷಕರೇ, ಆತ್ಮೀಯವಾದಂಥ ಸ್ವಾಗತ. ಪ್ರತಿ ಸಲ ಕೂಡ ನಾವು ಒಂದು ವಿಶೇಷ ಕಾರ್ಯಕ್ರಮದೊಂದಿಗೆ ಬರ್ತೇವೆ. ಈ ಸಲ ಬೆಂಕಿ ಕಡ್ಡಿ ಹೇಗೆ ತಯಾರು ಮಾಡ್ತಾರೆ ಅನ್ನೋದನ್ನು ನಿಮಗೆ ನಾವು ತೋರಿಸ್ತೀವಿ. ಇದರ ಬಗ್ಗಿನ ಸಂಪೂರ್ಣವಾದ ವಿಡಿಯೋವನ್ನು ನೀವು ವೀಕ್ಷಣೆ ಮಾಡ್ಬೋದು. ಜೊತೆಗೆ ನಿರುಪಯುಕ್ತ ಮರಗಳನ್ನು ಬಳಸಿ ಪರಿಸರಕ್ಕೆ ಯಾವುದೇ ಹಾನಿಯಾಗದ ರೀತಿಯಲ್ಲಿ ಒಂದು ಕಸದಿಂದ ರಸ ತೆಗೆಯುವಂತಹ ಒಂದು ಯೋಜನೆ, ಅದರಿಂದ ಹೇಗೆ ಒಬ್ಬರು ಬದುಕನ್ನು ಕಟ್ಟಿಕೊಳ್ಬೋದು ಅನ್ನೋದಕ್ಕೆ ಒಂದು ಸ್ಪಷ್ಟ ಉದಾಹರಣೆಯೊಂದಿಗೆ ಈ ಒಂದು ಒಂದು ವಿಡಿಯೋವನ್ನು ನಿಮಗೆ ನಾವು ತೋರಿಸ್ತಾ ಇದ್ದೀವಿ. ಸಂಪೂರ್ಣವಾಗಿ ಈ ವಿಡಿಯೋವನ್ನು ನೋಡಿ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ, ಮೊದಲಿಗೆ ಒಂದು ಮರವನ್ನು ಹೇಗೆ ಅವರು ರೋಲ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿರ್ತಾರೆ. ಅಲ್ಲಿಂದ ನಂತರ ಅದನ್ನು ಯಂತ್ರಕ್ಕೆ ಫಿಕ್ಸ್ ಮಾಡಲಾಗುತ್ತೆ. ಆ ಮೂಲಕ ಅದನ್ನು ಟೈಟ್ ಮಾಡಲಾಗುತ್ತೆ. ಆನಂತರ ಅದನ್ನು ರೋಲ್ ಯಂತ್ರವನ್ನು ಸ್ಟಾರ್ಟ್ ಮಾಡಿ ಸುತ್ತಲೂ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಾರೆ. ಯಂತ್ರ ಇನ್ನೇನು ಸ್ಟಾರ್ಟ್ ಆಗಲಿಕ್ಕೆ ರೆಡಿ ಆಗುತ್ತೆ. ರೆಡಿ ಆದ ನಂತರ ಅದಕ್ಕೆ ಬೇಕಾದಂತಹ ಪ್ರಿಪ್ರೇಷನ್ ಮಾಡ್ಕೊಳ್ತಾರೆ. ನೋಡಿ, ಈಗ ತಿರುಗಿಸಿದ್ರು. ಈಗ ತಿರುಗಿಸಿದ ಬಳಿಕ ನೋಡಿ ಅಲ್ಲಿ ಬ್ಲೇಡ್ ಕಾಣ್ತದೆ. ಆ ಬ್ಲೇಡಿನ ಮೂಲಕ ಅದು ಕಟ್ಟಾಗ್ತಾ ಬರುತ್ತೆ. ಅಂದರೆ ಒಂದು ರೀತಿಯಾದಂತಹ ಅದನ್ನು ಬ್ಲೇಡಿಗೆ ಕೊಟ್ಟಾಗ ಅದು ಮರದ ಸುತ್ತಲೂ ಕೂಡ ಅದನ್ನು ರೌಂಡಾಗಿ ರೌಂಡ್ ಶೇಪಲ್ಲಿ ಅದು ಕಟ್ಟಾಗ್ತಾ ಹೋಗುತ್ತೆ. ಬಹಳ ಚೆನ್ನಾಗಿರುತ್ತೆ. ನೋಡಿ ಅಲ್ಲಿ ಅದು ಹೇಗೆ ಕಟ್ಟಾಗಿ ಬರ್ತಾ ಇದೆ ನೋಡಿ ಹೊರಗಡೆ. ಆರಂಭದಲ್ಲಿ ಸಣ್ಣ ಸಣ್ಣ ಕಟ್ಟಾಗುತ್ತೆ, ಆನಂತರ ಅದು ರೋಲ್ ಆಗಿ ಕಟ್ಟಾಗ್ತಾ ಹೋಗುತ್ತೆ. ಅಂದರೆ ಉದ್ದದ ಶೀಟ್ ಥರ ಬರುತ್ತೆ ಹೊರಗಡೆ. ನೋಡಿ, ಬಹಳ ಅದ್ಭುತವಾದಂತಹ ಒಂದು ಕಟಿಂಗ್ ನಡೀತಾ ಇದೆ. ಈ ಕಟಿಂಗ್ ಆದ್ದನ್ನು ನೋಡಿ ಅದೇ ಥರ ಅಲ್ಲಿ ಒಂದು ಸೈಡಿಗೆ ಅದನ್ನಿಗೆ ರಾಶಿ ಹಾಕ್ತಾರೆ. ಅಲ್ಲಿಂದ ನಂತರ ಅದನ್ನು ಡಿವೈಡ್ ಮಾಡ್ತಾರೆ. ಅಂದರೆ ಉದ್ದುದ್ದದ ಶೀಟ್ಗಳನ್ನು ಬೇರೆ ಥರ ಇಡ್ತಾರೆ, ತುಂಡಾದ ಅರ್ಧ ಅರ್ಧ ಇರುವ ಶೀಟ್ಗಳನ್ನು ಬೇರೆ ಬೇರೆ ಥರ ಇಡ್ತಾರೆ. ಇದಕ್ಕೆ ಅಂತೇಳಿ ಸ್ವಲ್ಪ ಒಂದಷ್ಟು ಲೇಬರ್ಗಳು ಕೂಡ ಇರ್ತಾರೆ. ಹೀಗೆ ಇದನ್ನು ಮಾಡ್ತಾ ಇದನ್ನು ಒಂದು ಬೆಂಕಿ ಕಡ್ಡಿಯಾಗಿ ರೂಪಿಸುವುದು ಹೇಗೆ ಅನ್ನೋದು ಒಂದು ಸ್ಪಷ್ಟವಾದಂತಹ ಒಂದು ಬಹಳ ಕುತೂಹಲಕಾರಿ ವಿಚಾರ. ಹಾಗಾದರೆ ನೋಡಿ, ಈ ಥರ ಕಟ್ಟಾಗುವಂತಹ ಒಂದು ಮರದ ಶೀಟ್ಗಳು ಅದನ್ನು ಬೆಂಕಿ ಕಡ್ಡಿಗೆ ಹೇಗೆ ಹಾಗಾದರೆ ಉಪಯೋಗ ಮಾಡ್ಬೋದು, ಯಾವ ಥರ ಅದನ್ನು ಬಳಸ್ಕೊಳ್ಬೋದು, ಈ ಫ್ಯಾಕ್ಟ್ರಿ ಹೇಗೆ ಕೆಲಸ ಮಾಡುತ್ತೆ ಅನ್ನೋದು ಒಂದು ಬಹಳಷ್ಟು ಕುತೂಹಲಕಾರಿಯಾಗಿರುವಂತಹ ಅಂಶ. ನೋಡಿ, ಇಲ್ಲಿಂದ ನಂತರ ಮುಂದಕ್ಕೆ ಅಲ್ಲಿ ನೋಡ್ಬೋದು, ಬೆಲ್ಟ್ಗಳ ಮೂಲಕ ಯಂತ್ರ ತಿರುಗುತ್ತೆ. ಸುಮಾರು ದುಬಾರಿ ಬೆಲೆಯ ಒಂದು ಯಂತ್ರಗಳನ್ನು ಕೂಡ ಇದಕ್ಕೆ ಬಳಸಲಾಗುತ್ತೆ. ಮತ್ತು ಮುಖ್ಯವಾದ ವಿಚಾರ ಏನಂತ ಹೇಳಿದರೆ, ಯಾವುದೇ ರೀತಿಯಂಥ ಪರಿಸರಕ್ಕೆ ಹಾನಿ ಮಾಡದೆ ನಿರುಪಯುಕ್ತ ಮರಗಳು ನಮ್ಮ ಸುತ್ತಮುತ್ತ ಇರುವಂತಹ ಕ್ವಾಲಿಟಿಯ ಮರಗಳನ್ನು ಅಲ್ಲಿ ಹೋಗಿ ಅವರು ನೋಡಿ ಅದು ಅದನ್ನು ಇನ್ನೂ ಉಪಯೋಗಕ್ಕಿಲ್ಲದ್ದು, ಇನ್ನು ಸತ್ತ ಮರಗಳಾಗಿರ್ಬೋದು, ಉಪಯೋಗಕ್ಕಿಲ್ಲದ್ದು ಅನ್ನೋ ಅನ್ನೋದನ್ನು ತಗೊಂಡು ಬಂದು ಈ ಥರವಾದಂತಹ ಒಂದು ಪ್ರಾಜೆಕ್ಟ್ ಮೂಲಕ ಕಸದಿಂದ ರಸವನ್ನು ತೆಗೆಯುವಂತಹ ಒಂದು ಯೋಜನೆಯನ್ನು ಮಾಡ್ತಾರೆ. ಇದರಿಂದ ಒಂದಷ್ಟು ಜನಕ್ಕೆ ಉದ್ಯೋಗ ಸಿಗುತ್ತೆ, ಅವರ ಬದುಕಿಗೂ ಆಧಾರ ಆಗುತ್ತೆ. ಯಾವ ಥರ ಅಂತ ಹೇಳಿದರೆ ನೋಡಿ, ಈಗ ಈ ಥರ ಹಾಳೆಗಳನ್ನು ಕಟ್ ಮಾಡಿಕೊಂಡು ಅದನ್ನು ಮುಂದೆ ಏನು ಮಾಡ್ಬೋದು ಅನ್ನೋದನ್ನು ನೋಡಿ ಇಲ್ಲಿ ಒಂದು ಟೇಬಲಲ್ಲಿ ಇಟ್ಟಿದ್ದಾರೆ. ಇಲ್ಲಿನ ನಂತರ ಅದು ನೆಕ್ಸ್ಟ್ ಟೇಬಲಿಗೆ ಹೋಗುತ್ತೆ. ನೋಡಿ, ಇಲ್ಲಿ ಏನು ಕಾಣ್ತಾ ಇದೆ ಈ ಟೇಬಲಲ್ಲಿ, ಇದನ್ನು ಮೇಲ್ಗಡೆ ಹೀಗೆ ಇಟ್ಕೋತಾರೆ ಅವರು. ಅಲ್ಲಿಂದ ನಂತರ ಏನೀಗ ಅಲ್ಲಿ ನೋಡಿ, ಆ ಹಿಂದೆ ಇಬ್ಬರು ಮಹಿಳೆಯರು ನಿಂತಿದ್ದಾರೆ. ಅಲ್ಲಿಂದ ನಂತರ ಅದನ್ನು ಕಟ್ ಮಾಡಿ ಇಟ್ಕೊಳ್ತಾರೆ ಅವರು, ಸಾಲಾಗಿ ಅದನ್ನು ಇಟ್ಕೊಳ್ತಾರೆ. ಅದೊಂದು ಲೆವೆಲ್ ಇದೆ, ಗೇಜ್ ಇದೆ, ಆ ಗೇಜ್ವರೆಗೆ ಅವರು ಅದನ್ನು ರೆಡಿ ಮಾಡಿ ಇಟ್ಕೊಳ್ತಾರೆ. ನೋಡಿ ಇಲ್ಲಿ ನಿಮಗೆ ಕಾಣ್ಬೋದು, ಇಲ್ಲಿ ಒಂದು ಗೇಜ್ ಇದೆ ನೋಡಿ. ಮೇಲೆ ಅಟ್ಟಿ ಏನು ಕಬ್ಬಿಣದ ಇದು ಏನು ಮೇಲ್ಗಡೆ ಫುಲ್ ಆಗುತ್ತೆ. ಫುಲ್ ಆದ ನಂತರ ಅದನ್ನು ಅಲ್ಲಿಗೆ ಅದನ್ನು ಫಿನಿಶ್ ಮಾಡ್ತಾರೆ. ಫಿನಿಶ್ ಮಾಡಿ ಯಂತ್ರಕ್ಕೆ ಕೊಡುವಂತಹ ಕೆಲಸವನ್ನು ಕೂಡ ಅವರು ಅಲ್ಲಿಂದ ಮಾಡ್ತಾರೆ. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ, ಈ ಮಿಷನಿಂದ ಈಗ ಅವರು ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಈಗ ಕಟಿಂಗ್ ಆಗುತ್ತೆ. ಯಾವ ಥರ ಕಟಿಂಗ್ ಆಗುತ್ತೆ ನೋಡಿ. ನಿಜಕ್ಕೂ ಕೂಡ ಬಹಳ ಒಂದು ಅದ್ಭುತ ಕಟಿಂಗಿಗೆ ಈಗ ರೆಡಿ ಆಗ್ತಾ ಉಂಟು. ಸಣ್ಣ ಸಣ್ಣ ಪೀಸ್ಗಳು ಸುಮಾರು ಏಳು ಸ್ತರದಲ್ಲಿ, ಅಂದರೆ ಏಳು ಇದರಲ್ಲಿ ಜಾಗವನ್ನು ಮಾಡಿದ್ದಾರೆ. ಅಲ್ಲಿ ಆ ಇದರಲ್ಲಿ ಕಾಣ್ಬೋದು ನೀವು, ಏಳು ಸೈಡಿಂದ ಕಟ್ಟಾಗಿ ಬೆಂಕಿ ಕಡ್ಡಿ ಬರುತ್ತೆ. ಅಂದರೆ ಅದಕ್ಕೆ ತುಂಬಿ ಬೆಂಕಿಗೆ ಬೇಕಾಗಿರುವಂಥದ್ದು ಮುಖ್ಯವಾಗಿ ಬೇಕಾ ಬೇಕಾಗಿರುವಂಥದ್ದು ರಂಜಕ. ಆ ರಂಜಕ ಇಲ್ಲಿ ಇರುವುದಿಲ್ಲ, ಜಸ್ಟ್ ಕಡ್ಡಿಗಳನ್ನು ಮಾತ್ರ ಮಾಡ್ತಾರೆ. ಅದು ಬೇರೆ ಕಡೆ ರೆಡಿ ಆಗುತ್ತೆ. ನೋಡಿ, ಒಬ್ಬರು ಲೇಬರು ಅಲ್ಲಿ ನೋಡಿ ಈ ಥರ ಕಟಿಂಗ್ ನಡ ನಡೆಯುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಅದನ್ನು ಕೊಚ್ಚಲಾಗತ್ತೆ ಅಂತೇಳಿ. ನೋಡಿ ಈ ಥರ ಬೆಂಕಿ ಕಡ್ಡಿಗಳು ಬೀಳ್ತಾ ಇರುತ್ತವೆ. ಒಂದು ಸಲಕ್ಕೆ ಇದು ಸುಮಾರು ನಮಗೆ ನಾವು ಒಂದು ಬೆಂಕಿ ಪೆಟ್ಟಿಗೆಯನ್ನು ತಗೊಂಡ್ರೆ ಸುಮಾರು ನಲವತ್ತು ಕಡ್ಡಿ ಇರುತ್ತೆ ಒಂದು ಬೆಂಕಿ ಕಡ್ಡಿಯಲ್ಲಿ. ಸಾಮಾನ್ಯವಾಗಿ ಕಡ್ಡಿಯಲ್ಲೂ ಕೂಡ ಬೇರೆ ಬೇರೆ ಇದೆ, ಪ್ಲಾಸ್ಟಿಕ್ ಕೂಡ ಬರುತ್ತೆ. ಅದೇ ರೀತಿಯಲ್ಲಿ ಮರದ ಕಡ್ಡಿಗೆ ಇರುವಂಥ ಬೆಲೆ ಜಾಸ್ತಿ ಅಂತ. ಯಾಕಂತ ಹೇಳಿದ್ರೆ ಅದು ಹೊತ್ತುದು ಬೇಗ ಹೊತ್ತತ್ತೆ, ಈ ಪ್ಲಾಸ್ಟಿಕ್ ಇದೆಲ್ಲ ಹೊತ್ತುದಿಲ್ಲ ಅಂತ, ಮಳೆಗಾಲ ಟೈಮಲ್ಲೆಲ್ಲ ಅದು ಹೊತ್ತುದಿಲ್ಲ ಅಂತ ಹೇಳುವ ಮಾತಿದೆ. ಅದಕ್ಕೋಸ್ಕರ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಇವರು ಆದಷ್ಟು ಬೇಡಿಕೆ ಇರುವುದು ಏನಂತ ಹೇಳಿದ್ರೆ ಈ ಮರಗದ ಬೆಂಕಿ ಕಡ್ಡಿಗಳಿಗೆ ಜಾಸ್ತಿ. ಇವತ್ತಿನ ದಿವಸಗಳಲ್ಲಿ ನಾವು ಬೆಂಕಿ ಕಡ್ಡಿ ಬಳಸದೆ ಯಾವ ಕೆಲಸವನ್ನು ಮಾಡ್ತೇವೆ? ಸಿಗರ್ ಲೈಟ್ ಎಲ್ಲ ಬಂದಿರ್ಬೋದು, ಆದರೂ ಕೂಡ ನಾವು ಬೆಂಕಿ ಕಡ್ಡಿಗಳನ್ನು ಬಳಸದೆ ಯಾವುದೇ ಕೆಲಸವನ್ನು ಮಾಡೋದಿಲ್ಲ. ಒಂದು ಅಡಿಗೆ ಮಾಡಬೇಕು ಅಂತ ಹೇಳಿದರೂ ಕೂಡ ಬೆಂಕಿ ಕಡ್ಡಿ ಬೇಕೇ ಬೇಕು. ಬೆಂಕಿ ಕಡ್ಡಿಯ ಮಹತ್ವ ನಮಗೆಲ್ಲರಿಗೂ ಗೊತ್ತೇ ಇದೆ. ಒಂದು ದೇವಸ್ಥಾನದಲ್ಲಿ ಪೂಜೆ ಆಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲೂ ದೀಪ ಹೊತ್ತಿಸ್ಲಿಕ್ಕೆ ಬೆಂಕಿ ಬೇಕು. ಹಾಗಾಗಿ ಇದೇ ರೀತಿಯಾಗಿ ಅದನ್ನು ಒಂದು ಕಟ್ ಮಾಡಿ ರೆಡಿ ಮಾಡಿ ನೋಡಿ, ಸುಮಾರು ಏಳು ಸ್ತರ ನೀವು ಅಲ್ಲಿ ಕಾಣ್ಬೋದು. ಆ ಏಳು ಸ್ತರದಿಂದ ಜಾಗದಿಂದ ಬೆಂಕಿ ಕಡ್ಡಿ ಕಟ್ಟಾಗಿ ಬಂದು ಅದಕ್ಕೆ ಬೀಳತ್ತೆ. ಅಲ್ಲಿ ಹಿಂದ್ಗಡೆ ಬಿದ್ದ ನಂತರ ಅದನ್ನು ನೋಡಿ ಈ ಥರ ಬುಟ್ಟಿಯಲ್ಲಿ ಹಾಕಿ ಅದನ್ನು ಇಟ್ಕೊಳ್ಳೋದಾಗತ್ತೆ. ಇಟ್ಕೊಂಡ ನಂತರ ನೋಡಿ ಯಂತ್ರಗಳಿಗೆ ಹೀಗೆ ಆವಾಗವಾಗ ಅದಕ್ಕೆ ಆಯಿಲ್ ಬಿಡ್ತಾ ಅದು ಸ್ಟಕ್ ಆಗಬಾರ್ದಲ್ಲ, ಈ ಹಿನ್ನೆಲೆಯಲ್ಲಿ ಅದನ್ನು ಆಗಾಗ ಅದನ್ನು ಅದನ್ನು ಕೂಡ ನೋಡ್ಕೊಳ್ಬೇಕಾಗತ್ತೆ. ಅದಕ್ಕೆಂದರೆ ನುರಿತರು ಬೇಕು ಅಂತ, ಇದ್ರ ಬಗ್ಗೆ ತುಂಬ ಗೊತ್ತಿರೋರು ಬೇಕು. ಇದು ಎಲ್ರಿಗೂ ಆಗಲ್ಲ ಇದನ್ನು ಮಾಡಲಿಕ್ಕೆ, ಯಾಕಂದರೆ ಇದರ ಬಗ್ಗೆ ತುಂಬ ಜ್ಞಾನವನ್ನು ಹೊಂದಿ ಮಾಡಬೇಕಾಗತ್ತೆ. ಮಿಷನ್ಗಳನ್ನು ಆಪ್ರೇಟ್ ಮಾಡುವಾಗ ಸ್ವಲ್ಪ ಕಷ್ಟದ ಕೆಲಸ ಅಂತಲೇ ಹೇಳ್ಬೋದು. ಬಟ್ ಆದರೂ ಕೂಡ ಇವರೆಲ್ಲರೂ ಕೂಡ ಒಂದು ಶ್ರಮಜೀವಿಗಳಾಗಿ ಒಂದು ಯಾವುದೇ ರೀತಿ ತಮ್ಮ ಒಂದು ಜೀವನಕ್ಕೋಸ್ಕರ ಒಂದು ಯಾವುದೇ ಕೆಲಸವನ್ನು ಯಾರೇ ಮಾಡಲಿ ಅವರು ತಮ್ಮ ಜೀವನಕ್ಕೋಸ್ಕರ ಮಾಡ್ತಾರೆ. ಹಾಗಾಗಿ ಇವರು ಕೂಡ ಅಷ್ಟೇ ಬೆಳಗ್ಗಿಂದ ಸಂಜೆವರೆಗೆ ಇದೇ ಥರವಾಗಿ ಕೆಲಸ ಮಾಡ್ತಾರೆ. ಕೆಲಸ ಮಾಡ್ತಾ ಜೀವನವನ್ನು ಸಾಗಿಸ್ತಾರೆ. ಈಗ ಮಿಷನ್ ಇದನ್ನು ರೆಡಿ ಆಗ್ತಾ ಇದೆ. ಈಗ ಮತ್ತೆ ಈಗ ಆರಂಭ ಮಾಡ್ತಾರೆ ಅದನ್ನು. ನೋಡ್ಬೋದು ನೀವು, ಈ ಥರ ಎಲ್ಲ ಹೊರಗಡೆ ಎಲ್ಲ ಬೀಳುತ್ತೆ. ಈ ಹೊರಗಡೆ ಎಲ್ಲ ಬಿದ್ದಿದ್ದನ್ನು ಆಮನಂತರ ಅವರು ಬಕ್ ವಾಪಸ್ ತುಂಬಿಸ್ಕೊಳ್ತಾರೆ ಬುಟ್ಟಿಗೆ. ನೋಡಿ, ಈಗ ಮತ್ತೆ ಯಂತ್ರ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿ ಇದೇ ಥರ ಕೊಚ್ಚುತ್ತಾ ಬರ್ತಾರೆ. ನೋಡಿ ಹೇಗೆ ಬೀಳುತ್ತೆ ಬೆಂಕಿ ಕಡ್ಡಿ ಅಂತೇಳಿ. ಇಲ್ಲಿಂದ ನಂತರ ಇದನ್ನು ಒಂದು ಪ್ರೋಸೆಸ್ಗೆ ಹಾಕಲಾಗುತ್ತೆ. ಅಂದರೆ ಇದರಲ್ಲಿ ಚೆನ್ನಾಗಿರೋ ಕ್ವಾಲಿಟಿ ಕಡ್ಡಿಗಳನ್ನು ಒಂದು ಸೈಡಿಗೆ, ಹಾಗೆ ಚೆನ್ನಾಗಿಲ್ಲದ ಕಡ್ಡಿಗಳನ್ನು ಇಲ್ಲಿಂದಲೇ ಬೇರ್ಪಡಿಸುವಂತಹ ಕೆಲಸ ನಡೆಯುತ್ತೆ. ಹೇಗೆ ಅಂತ ಹೇಳಿದರೆ ನೋಡ್ಬೋದು, ಇದೇ ಥರ ಕಡ್ಡಿಗಳೆಲ್ಲ ಹೀಗೆ ಬರ್ತವೆ. ಬಂದು ಚೆನ್ನಾಗಿಲ್ಲದ ಕಡ್ಡಿಗಳೆಲ್ಲ ನೋಡಿ ಈ ಒಂದು ಜಾಗದಿಂದ ಬಂದು ಕೆಳಗಡೆ ಬೀಳ್ತವೆ. ಆಮೇಲೆ ಅಲ್ಲಿ ನೋಡಿ ಅಲ್ಲಿ ಕಟ್ ಕಟ್ಟಾಗಿರುವಂಥದ್ದು, ನಿರುಪಯುಕ್ತವಾಗಿರುವಂಥ ಕಡ್ಡಿಗಳೆಲ್ಲ ಹಾಗೆ ಬಂದು ಬೀಳುತ್ತೆ. ಚೆನ್ನಾಗಿರುವ ಕ್ವಾಲಿಟಿ ಕಡ್ಡಿಗಳೆಲ್ಲ ಸಪ್ರೇಟಾಗಿ ಬೇರೆ ಕಡೆ ಬಂದು ಬೀಳುತ್ತೆ. ನೋಡ್ಬೋದು ನೀವು, ಈ ಥರ ಬಂದು ಬುಟ್ಟಿಗೆ ಬೀಳುತ್ತೆ. ಹೀಗೆ ಬುಟ್ಟಿಗೆ ತುಂಬಿಕೊಂಡಿರುವಂತಹ ಈ ಒಂದು ಕಡ್ಡಿಯನ್ನು ಇಲ್ಲಿ ತಂದು ಇಲ್ಲಿ ಹಾಕಲಾಗುತ್ತೆ. ಒಂದಷ್ಟು ಅಂದರೆ ಕೆಂಪು ಕಲರ್ ಇರುತ್ತೆ ಅದೊಂಥರ. ಆ ಕೆಂಪು ಕಲರನ್ನು ತೆಗಿಲಿಕ್ಕೆ ಒಂದು ದಿವಸ ಅವರು ಅಲ್ಲಿ ಶೇಖರಣೆ ಮಾಡಿ ಇಟ್ಟಿರ್ತಾರೆ. ಅದ ನಂತರ ಇಲ್ಲಿ ನೀವು ಟರ್ಪಲ್ ಒಳಗೆ ಕಾಣ್ಬೋದು, ಎರಡು ದಿವಸ ಈ ಥರ ಟರ್ಪಲ್ ಒಳಗೆ ಹಾಕಿ ಇಟ್ಟಿರ್ತಾರೆ. ಆಗ ಕಲರು ವೈಟ್ ಕಲರ್ಗೆ ಬರುತ್ತೆ. ಯಾಕಂದರೆ ಅದು ಕೊಯ್ದ ತಕ್ಷಣ ಅದು ಕೆಂಪು ಕಲರಲ್ಲಿರುತ್ತೆ. ಆನಂತರ ಅದು ವೈಟ್ ಕಲರ್ಗೆ ಬರಬೇಕು ಅಂತ ಹೇಳಿದರೆ ಅದನ್ನು ಸ್ವಲ್ಪ ದಿವಸ ಹೀಗೆ ಇಡಬೇಕಾಗತ್ತೆ. ಹೀಗೆ ಇಟ್ಟ ನಂತರ ಅದು ಎರಡು ದಿವಸ ಮೂರು ದಿವಸ ಈ ಥರ ಅದನ್ನು ಒಂದು ಸಂಸ್ಕರಣೆಗೆ ಒಳಪಡಿಸಲಾಗುತ್ತೆ. ಅದು ಒಳಪಡಿಸಿದ ನಂತರ ಈಗ ನೋಡಿ ಏನು ಕಾಣ್ತಾ ಇದೆ ಕೆಳಗಡೆ, ಅಲ್ಲಿ ಕೆಳಗಡೆ ಜಾಗದಲ್ಲಿ ಕೆಮಿಕಲ್ ಅನ್ನು ಇಟ್ಟಿರ್ತಾರೆ. ಯಾಕಂದ್ರೆ ಆ ರೆಡ್ನೆಸ್ ಅನ್ನೋದು ಹೋಗಬೇಕು, ಅಂದರೆ ಕೆಂಪಿರುತ್ತೆ ಕಡ್ಡಿಯಲ್ಲಿ. ಮಿಷನಿಗೆ ಒಳ ಹಾಕಿ ಆ ಕಡ್ಡಿಯನ್ನು ತಂದು ಇಲ್ಲಿಗೆ ಹಾಕಿದ ತಕ್ಷಣ ಅದೊಂಥರ ಕೆಂಪು ಕಲರಲ್ಲಿರುತ್ತೆ. ಅದಕ್ಕೋಸ್ಕರ ಈ ಜಾಗದಲ್ಲಿ ಅದಕ್ಕೆ ಒಂದಷ್ಟು ರಾಸಾಯನಿಕವನ್ನು ಹಾಕ್ತಾರೆ. ಆ ರಾಸಾಯನಿಕ ಹಾಕಿದ ಬಳಿಕ ಮರುದಿವಸಕ್ಕಾಗುವಾಗ ಅದು ಆ ಕೆಂಪು ಕಲರ್ ಹೋಗಿರುತ್ತೆ. ಆ ನಂತರ ಅದು ವೈಟ್ ಕಲರ್ಗೆ ಬರುತ್ತೆ. ವೈಟ್ ಕಲರ್ಗೆ ಏನು ಈಗ ಟರ್ಪಲಲ್ಲಿ ನಾವು ತೋರಿಸಿದ್ದೇವೆ, ಅದು ವೈಟ್ ಕಲರ್ ಆಗಿರುವಂಥದ್ದು. ಅಲ್ಲಿಂದ ನಂತರ ಅದನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಲಾಗುತ್ತೆ. ಈಗ ಇದನ್ನು ಸಂಗ್ರಹ ಮಾಡಿರುವ ಜಾಗಕ್ಕೆ ಬರುವ, ಅಂದರೆ ಫೈನಲ್ ಇದು ಇಲ್ಲಿಂದ ಇದನ್ನು ರಫ್ತು ಮಾಡಲಿಕ್ಕೆ ರೆಡಿಯಾಗಿರುವಂಥ ಜಾಗ ನೋಡ್ಬೋದು ನೀವು. ಗೋಣಿಯಲ್ಲೆಲ್ಲ ಪ್ಯಾಕ್ ಮಾಡಿ ಇಟ್ಟಿದ್ದಾರೆ, ಎಲ್ಲವನ್ನು ಕೂಡ ಪ್ಯಾಕ್ ಮಾಡಿ ನೀಟಾಗಿ ಇಟ್ಟಿದ್ದಾರೆ. ಇಲ್ಲಿಂದ ನಂತರ ಅದು ಬೇರೆ ಕಡೆಗೆ ಶಿಫ್ಟ್ ಆಗುತ್ತೆ, ಅಂದರೆ ಫ್ಯಾಕ್ಟ್ರಿಗೆ ಹೋಗುತ್ತೆ. ಫ್ಯಾಕ್ಟ್ರಿಯಲ್ಲಿ ಅದು ಬೆಂಕಿ ಕಡ್ಡಿ ಪೂರ್ಣ ಪ್ರಮಾಣವಾಗಿ ಅದನ್ನು ರೆಡಿ ಮಾಡಿ ಪ್ಯಾಕ್ ಮಾಡಿ ಮಾರುಕಟ್ಟೆಗೆ ಬಿಡುವಂಥ ಕೆಲಸ ನಡೆಯುತ್ತೆ. ಅಂದರೆ ರಾ ಮೆಟೀರಿಯಲನ್ನು ಹೇಗೆ ರೆಡಿ ಮಾಡ್ತಾರೆ ಅನ್ನೋದನ್ನು ನಾವೀಗ ತೋರಿಸ್ತಿರುವಂಥದ್ದು. ಕಡ್ಡಿಯನ್ನು ಮಾತ್ರ ಹೇಗೆ ರೆಡಿ ಮಾಡ್ತಾರೆ ಅಂತ. ಮುಂದೆ ಇನ್ನೊಂದು ಪ್ರೋಸೆಸ್ ಇದೆ, ಅದಕ್ಕೆ ಒಂದಷ್ಟು ಕೆಮಿಕಲನ್ನು ಹಾಕಿ ಅದನ್ನು ಬೆಂಕಿ ಉರಿಯುವ ರೀತಿ ಅದನ್ನು ಮಾಡಬೇಕಾಗುತ್ತೆ. ಹಾಗಾಗಿ ಅದಕ್ಕೆ ಬೇರೆ ಥರದಂತಹ ಫ್ಯಾಕ್ಟ್ರಿಯಲ್ಲಿ ಅದು ಕೆಲಸವನ್ನು ಮಾಡಬೇಕಾಗುತ್ತೆ. ಇಲ್ಲಿ ಕಡ್ಡಿ ಮಾತ್ರ ರೆಡಿ ಮಾಡಿ ಕಳಿಸುವಂಥದ್ದು, ಅಂದರೆ ಒಂದು ಮರದಿಂದ ಹೇಗೆ ಕಡ್ಡಿಯನ್ನು ಮಾಡ್ತಾರೆ ಅನ್ನೋದನ್ನು ನಾವು ನಿಮಗೆ ತೋರಿಸಿದ್ದೇವೆ. ಈ ಥರ ಪ್ಯಾಕ್ ಮಾಡಿ ಗೋಣಿಯಲ್ಲಿ ಇಡ್ತಾರೆ. ವೀಕ್ಷಕರೇ, ಇಷ್ಟೊತ್ತು ನೋಡಿದಿರಿ ಬೆಂಕಿ ಕಡ್ಡಿ ಹೇಗೆ ರೆಡಿ ಮಾಡ್ತಾರೆ ಅಂತೇಳಿ. ಇನ್ನಷ್ಟು ವೀಡಿಯೋಗಳನ್ನು ಮುಂದಿನ ದಿವಸದಲ್ಲಿ ನಾವು ಕೊಡ್ತಾ ಹೋಗ್ತೇವೆ. ಮತ್ತಷ್ಟು ವೀಡಿಯೋಗಳೊಂದಿಗೆ ನಾವು ನಿಮ್ಮೊಂದಿಗೆ ಬರ್ತೇವೆ. ಧನ್ಯವಾದಗಳು, ನಮಸ್ಕಾರ.